ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೀನನ ಹತ್ರ ಶಾಂತಿ ಬಂದು ಹೇಳ್ತಾಳೆ, ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿ ಹೋಗ್ಲಿಕ್ಕುಂಟು, ಫಂಕ್ಷನ್ ಬಂತಲ್ಲ, ಬಟ್ಟೆ ಒಡವೆನೆಲ್ಲ ಸ್ವಲ್ಪ ಪರ್ಚೇಸ್ ಮಾಡ್ಲಿಕ್ಕುಂಟು, ಹಾಗಾಗಿ ನಾನು ಹೊರಗಡೆ ಹೋಗಿ ಬರ್ತಾ ನಾನು ರೋಹಿಣಿ ಪಾರ್ಲರ್ಗೆ ಹೋಗಿ ಬರ್ತೀನಿ, ಮೈಕೈ ಎಲ್ಲ ತುಂಬ ನೋವಾಗ್ತಾ ಇದೆ, ಸ್ವಲ್ಪ ಮಸಾಜ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಶಾಂತಿ ಮೀನನ ಹತ್ರ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಅತ್ತೆ ಹೋಗಿ ಬನ್ನಿ ಅಂತ ಹೇಳಿದಾಗ, ನಾನು ಇಲ್ಲಿ ಇಲ್ಲ ಅಂತ ಹೇಳಿ ನೀನು ಹಾಗೆ ರಾಣಿ ಥರ ಕೂತ್ಕೊಂಡು ಬಿಡ್ಬೇಡ, ಎಲ್ಲ ಕೆಲಸನೂ ಮಾಡಿಬಿಡು, ಹಾಗೆ ಅಡುಗೆನ ಮಾತ್ರ ಫಸ್ಟ್ ಮಾಡಿಬಿಡು, ಯಾಕಂದರೆ ನನಗೆ ಬಂದ ತಕ್ಷಣ ಹಸಿವಾಗುತ್ತೆ, ಬಂದ ತಕ್ಷಣ ಊಟ ಮಾಡಬೇಕು ಅಂತ ಹೇಳಿದಾಗ ಸರಿ ಅತ್ತೆ ನಾನು ಬೇಗ ಅಡುಗೆ ಮಾಡ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾಳೆ. ಹಾಗೆ ಇನ್ನೊಂದು ವಿಷಯ, ನಾಳೆ ನಡೀತಾ ಇರೋದು ದೊಡ್ಡರ ಮನೆ ಫಂಕ್ಷನು, ಹಾಗಾಗಿ ನಾವು ಈ ಚಿಕ್ಕ ಪುಟ್ಟೆ ಲೋ ಕ್ವಾಲಿಟಿ ಬಟ್ಟೆನೆಲ್ಲ ಹಾಕೊಂಡ್ರೆ ಆಗೋದಿಲ್ಲ, ಸೂರ್ಯನಿಗೂ ಸ್ವಲ್ಪ ಹೇಳು ಒಳ್ಳೆ ಬಟ್ಟೆನ ಹಾಕೊಳ್ಬೇಕು ಅಂತ ಹೇಳು ಅಂತ ಹೇಳಿ ಶಾಂತಿ ಹೊರಗಡೆ ಹೋಗ್ತಾಳೆ. ನಂತರ ಈ ಕಡೆ ರೋಹಿಣಿಗೆ ಅತ್ತೆ ಬಗ್ಗೆ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಅತ್ತೆ ಏನ್ ಮಾಡೋದು, ಅತ್ತೆನ ಹೇಗೆ ನಾನು ಬಾಯನ್ನ ಮುಚ್ಚಿಸುವುದು, ನಿಮ್ಮಪ್ಪನ ತಾಳಿ ಶಾಸ್ತ್ರಕ್ಕೆ ಕರ್ಕೊಂಡು ಬರಲೇಬೇಕು ಅಂತ ಹೇಳಿ ಅಷ್ಟೆಲ್ಲ ಹೇಳಿದ್ರಲ್ಲ, ಏನ್ ಮಾಡೋದು ದೇವ್ರ ಅಂತ ಹೇಳಿ ಅಮ್ಮನಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ನಂತರ ಅಮ್ಮನ ಹತ್ರ ಹೇಳ್ತಾಳೆ, ಅಮ್ಮ ನನಗೆ ತುಂಬ ಟೆನ್ಷನಲ್ಲಿದ್ದೀನಿ, ತುಂಬ ತೊಂದರೆಯಲ್ಲಿದ್ದೀನಿ ಅಮ್ಮ, ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ, ನನ್ನ ಹತ್ರ ಏನೂ ಇಲ್ಲ ಅಮ್ಮ, ಹಾಗೆ ನಿನ್ನ ಹತ್ರನೂ ಏನೂ ಇರುವುದಿಲ್ಲ ಅಂತ ಗೊತ್ತು, ಆದರೂ ನಾನು ಕೊಟ್ಟ ಹಣದಲ್ಲಿ ಸ್ವಲ್ಪ ಸ್ವಲ್ಪನಾದರೂ ನೀನು ಇಟ್ಕೊಂಡಿರ್ತೀಯ ಅಂತ ಕೇಳ್ತಾ ಇದ್ದೀನಿ ಅಮ್ಮ, ಹಣ ಇದೆಯಾ ಅಂತ ಕೇಳಿದಾಗ ರೋಹಿಣಿ ಅಮ್ಮ ಹೇಳ್ತಾರೆ, ಇಲ್ಲಮ್ಮ ನನ್ನ ಹತ್ರ ಎಲ್ಲಿದೆ ಹಣ, ಹನಿ ಕೊಟ್ಟ ಹಣ ಎಲ್ಲ ಆಸ್ಪತ್ರೆ ಹಾಗೆ ಕೃಷಿಗೆ ಸ್ಕೂಲ್ ಚಾರ್ಜು ಅದು ಇದು ಅಂತ ಹೇಳಿ ಎಲ್ಲ ಖರ್ಚಾಯಿತು, ಬೇಕಾದರೆ ನಾನು ನನ್ನ ಹತ್ರ ಒಂದು ಒಡವೆ ಇದೆಯಲ್ಲ ಅದನ್ನೇ ಮಾ ಅಡ ಇಟ್ಟು ನಾನು ನಿನಗೆ ಹಣ ತಂದು ಕೊಡ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಅಮ್ಮ ನಾನು ನಿನಗೆ ತುಂಬ ತೊಂದರೆ ಕೊಡ್ತಾ ಇದ್ದೀನಿ, ಆದರೆ ನೀನು ಟೆನ್ಷನ್ ಮಾಡ್ಕೊಳ್ಬೇಡ, ಆದಷ್ಟು ಬೇಗ ನಿನಗೆ ಆ ಚಿನ್ನನ ವಾಪಸ್ ಕೊಡಿಸ್ತೀನಿ ಅಂತ ಹೇಳಿದಾಗ ರೋಹಿಣಿ ಅಮ್ಮ, ಆಯ್ತು ಸರಿನಮ್ಮ ನಾನೇ ಅಲ್ಲಿಗೆ ತಗೊಂಡು ಬರ್ತೀನಿ, ನಿನ್ನನ್ನು ನೋಡದೆ ತುಂಬ ದಿನ ಆಯಿತು, ನಿನ್ನನ್ನು ನೋಡ್ಬೇಕಂತ ಆಸೆ ಆಗ್ತಾ ಇದೆ ನನಗೆ, ನಾನೇ ಬರ್ತೀನಿ ಅಂತ ಹೇಳಿದಾಗ ರೋಹಿಣಿ ಆಯ್ತು ಸರಿ ಅಮ್ಮ ಬಾ, ಆದರೆ ಬೇಗ ಹೋಗಬೇಕು ನೀನು, ಯಾರಾದರೂ ನೋಡಿದರೆ ಕಷ್ಟ ಅಮ್ಮ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಅಮ್ಮ ಆಯ್ತು ಸರಿ ನಾನು ಬೇಗ ಬಂದು ಹೋಗ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾರೆ. ಈ ಕಡೆ ಶಾಂತಿ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳಿ ಬಟ್ಟೆ ಹಾಗೆ ಒಡವೆನೆಲ್ಲ ಪರ್ಚೇಸ್ ಮಾಡಿ ಆಗಿ ರೋಹಿಣಿ ಪಾರ್ಲರ್ಗೆ ಮಸಾಜ್ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪಾರ್ಲರ್ ಕಡೆಗೆ ಬಂದಿರ್ತಾರೆ. ಅಷ್ಟರಲ್ಲಿ ರೋಹಿಣಿ ಅಮ್ಮ ಹಣನ ತಗೊಂಡು ರೋಹಿಣಿ ಪಾರ್ಲರ್ಗೆ ಬರ್ತಾರೆ. ಆವಾಗ ಅಮ್ಮನ ನೋಡಿ ರೋಹಿಣಿ, ಅಮ್ಮ ನಿನ್ ಜೊತೆ ತುಂಬಾನೇ ಮಾತಾಡಬೇಕು ಅಂತ ಆಸೆ ಆಗ್ತಿದೆ ಅಮ್ಮ, ನಾನು ತುಂಬಾ ಕಷ್ಟದಲ್ಲಿದ್ದೀನಿ ಅಮ್ಮ, ಏನ್ ಮಾಡ್ಲಿ ಅಂತ ಕೇಳಿದಾಗ ಅಮ್ಮ ಹೇಳ್ತಾರೆ, ಇನ್ನೇನ್ ಮಾಡ್ಲಿಕ್ಕಾಗುತ್ತೆ, ಸುಳ್ಳು ಹೇಳಿದ್ಮೇಲೆ ಇಂಥದ್ದನ್ನೆಲ್ಲ ಫೇಸ್ ಮಾಡಲೇಬೇಕು, ಹಾಗಾಗಿ ಏನೇ ಕಷ್ಟ ಬಂದರೂ ಸತ್ಯನೇ ಹೇಳಬೇಕು ಅಂತ ಹಿರಿಯರು ಹೇಳುದು. ನೀನು ಈ ಸಮಸ್ಯೆಯಿಂದೆಲ್ಲ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ನೀನು ಸತ್ಯ ಹೇಳಬೇಕು, ಆ ಮನೇಲಿ ಇರೋರೆಲ್ಲರೂ ತುಂಬಾನೇ ಒಳ್ಳೆಯವರು ಅಂದಮೇಲೆ ನೀನು ಸತ್ಯ ಹೇಳಲಿಕ್ಕೆ ಯಾಕೆ ಹಿಂಜರಿತಾ ಇದೆಯಾ, ಆದಷ್ಟು ಬೇಗ ಸತ್ಯ ಹೇಳ್ಬಿಡು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಮ್ಮ ನಿನಗೆ ಇನ್ನೂ ಆ ಮನೆಯವ್ರ ಬಗ್ಗೆ ಗೊತ್ತಿಲ್ಲ, ಏನಾದರೂ ಸತ್ಯ ಗೊತ್ತಾಯಿತು ಅಂತ ಹೇಳಿದರೆ ಒಬ್ಬೊಬ್ಬರು ನನ್ನನ್ನು ತಿಂದು ತೇಗಿ ಬಿಡ್ತಾರೆ, ಹಾಗಾಗಿ ನಾನು ಇವಾಗ ಸತ್ಯ ಹೇಳುವ ಪರಿಸ್ಥಿತಿಯಲ್ಲಿ ಇಲ್ಲ, ಮೊದಲೇ ಅತ್ತೆಗೆ ನನ್ನ ಮೇಲೆ ತುಂಬಾನೇ ಕೋಪ ಬಂದಿದೆ, ಈ ಪಾರ್ಲರ್ ಅತ್ತೆ ಹೆಸರಲ್ಲಿ ಇಲ್ಲ ಅನ್ನೋ ಕಾರಣಕ್ಕೆ, ಇನ್ನೇನಾದರೂ ಈ ವಿಷಯನೂ ಏನಾದರೂ ಗೊತ್ತಾಯಿತು ಅಂತ ಹೇಳಿದರೆ ಅಷ್ಟೇ, ಮತ್ತೆ ನನ್ನ ಮನೆ ನನ್ನನ್ನು ಆ ಮನೆಯಿಂದ ಒದ್ದು ಹೊರಗಡೆ ಹಾಕ್ತಾರೆ, ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತ ಹೇಳಿ ಬಾಯ್ ಬಿಡ್ತಾರೆ ಅಮ್ಮ, ಏನಾದರೂ ಇವಾಗ ನಾನು ಸತ್ಯ ಹೇಳಿದರೆ ನನ್ನ ಕತೆ ಅಷ್ಟೇ. ಇವಾಗ ಏನಾದರೂ ನನ್ನನ್ನು ಅವರು ಸ್ವಲ್ಪನಾದರೂ ಪ್ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ನಾನು ಶ್ರೀಮಂತೆ ಅನ್ನೋ ಕಾರಣ ಅಷ್ಟೇ. ನಾನು ಸೃಷ್ಟಿ ಮಾಡಿದ ಪ್ರಪಂಚಕ್ಕೆ ನಾನೇ ಕಲ್ಲು ತಂದು ಹಾಕಿ ಹಾಕೊಂಡಾಗೆ ಆಗುತ್ತೆ ಅಮ್ಮ. ಹಾಗಾಗಿ ಸದ್ಯಕ್ಕೆ ನಾನು ಸತ್ಯ ಹೇಳುವ ಯೋಚನೆ ಮಾಡುವುದಿಲ್ಲ ಅಮ್ಮ ಅಂತ ಹೇಳಿ ರೋಹಿಣಿ ಅಮ್ಮನಿಗೆ ಹೇಳಿದಾಗ ಹೊರಗಡೆಯಿಂದ ಒಂದು ಹುಡುಗಿ ಬಂದು ಹೇಳ್ತಾರೆ, ಮೇಡಮ್ ನಿಮ್ಮನ್ನು ನೋಡಲಿಕ್ಕೆ ಯಾರೋ ಬಂದಿದ್ದಾರೆ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾರೇ ಆಗಿರಲಿ ಅವ್ರನ್ನ ಹೊರಗಡೆ ಬಿಡಬೇಡಿ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿ ಅಂತ ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಮೇಡಮ್ ಅದು ನಿಮ್ಮ ಅತ್ತೆ ಅಂತ ಅಂತ ಹೇಳಿದಾಗ ರೋಹಿಣಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏನು ಅತ್ತೆ ಬಂದ್ರ, ಏನು ಮಾಡ್ಲಿದ್ದೀವ್ರೆ ಇವಾಗ ಅಂತ ಹೇಳಿ, ಅಮ್ಮ ಏನು ಮಾಡೋದು ಅತ್ತೆ ಬಂದ್ರಂತೆ, ಇಲ್ಲಿಂದ ನೀನು ಹೊರಗಡೆ ಹೋಗುವಾಗೂ ಇಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಅಮ್ಮಂಗೂ ತುಂಬಾ ಟೆನ್ಷನ್ ಆಗುತ್ತೆ. ಆವಾಗ ರೋಹಿಣಿ ಹೇಳ್ತಾಳೆ, ಅಮ್ಮ ಒಂದು ಕೆಲಸ ಮಾಡು, ನಿನಗೆ ನಾನು ಫೇಸ್ ಪ್ಯಾಕ್ ಹಾಕ್ತೀನಿ, ನೀನು ಇಲ್ಲಿ ನೀನು ಇಲ್ಲೇ ಸುಮ್ಮನೆ ಕೂತ್ಕೊಂಡಿರು, ಅತ್ತೆ ಬಂದು ಮಾತಾಡಿಸಿ ಅವರಿಗೆ ಏನು ಮಾಡಬೇಕು ಅಂತ ಹೇಳಿ ನಾನು ಅವ್ರನ್ನ ಕಳಿಸಿಕೊಡ್ತೀನಿ, ಆವಾಗ ನೀನು ಹೋಗ್ಬೋದು ಅಂತ ಹೇಳಿದಾಗ ರೋಹಿಣಿ ಅಮ್ಮ ಹೇಳ್ತಾರೆ ಸರಿನಮ್ಮ ಅಂತ ಹೇಳಿ ನಂತರ ಫೇಸ್ ಪ್ಯಾಕನ್ನು ಹಾಕೊಳ್ತಾರೆ. ಈ ಕಡೆ ರೋ ಶಾಂತಿಗೆ ಆ ಹುಡುಗಿ ಹೋಗಿ ನೀವು ಸ್ವಲ್ಪ ವೇಟ್ ಮಾಡಬೇಕಂತೆ, ಒಳಗಡೆ ಕಸ್ಟಮರ್ ಇದ್ರು ಅಂತ ಹೇಳಿದಾಗ ರಾ ಶಾಂತಿಗೆ ತುಂಬಾ ಕೋಪ ಬಂದು, ನನ್ನ ಪಾರ್ಲರಲ್ಲಿ ಈ ನನ್ನನ್ನೇ ಹೊರಗಡೆ ನಿಂತ್ಕೊ ಅಂತ ಹೇಳಿದ್ಲ, ಅವಳಿಗೆ ಎಷ್ಟು ಧೈರ್ಯ ಇರಬಹುದು, ಇವಳನ್ನ ಹೀಗೆ ಸುಮ್ಮನೆ ಬಿಟ್ಟರೆ ಆ ಮೀನ ಥರ ನನ್ನ ತಲೆ ಮೇಲೆ ಕೂತ್ಕೊಳ್ತಾಳೆ ಅಷ್ಟೇ ಅಂತ ಹೇಳಿ ಒಳಗಡೆ ದೂಡ್ಕೊಂಡು ಬರ್ತಾಳೆ. ನಂತರ ರೋಹಿಣಿ ಹೇಳ್ತಾಳೆ, ಅತ್ತೆ ನೀವೇ ಬಂದಿರೋದು, ಅವಳು ಮತ್ತೆ ಅತ್ತೆ ಅಂತ ಹೇಳಲೇ ಇಲ್ಲ, ಯಾರೋ ಬಂದಿದ್ದಾರೆ ಅಂತ ಹೇಳಿದ್ರು, ಹಾಗಾಗಿ ನಾನು ಇಲ್ಲಿ ಕಸ್ಟಮರ್ ಇದ್ದಿದ್ರು ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದೆ, ಅದು ಕೂಡ ಬಂದಿರೋರು ದೊಡ್ಡ ಶ್ರೀಮಂತ ಕಸ್ಟಮರ್ ಅತ್ತೆ, ಅವ್ರನ್ನ ಬಿಟ್ಕೊಂಡ್ರೆ ನನಗೆ ತುಂಬಾ ಲಾಸ್ ಆಗುತ್ತೆ, ಹಾಗಾಗಿ ಹಾಗೆ ಹೇಳಿದೆ ಅತ್ತೆ, ಸಾರಿ ಅತ್ತೆ ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇರಲಿ ಬಿಡು, ದೊಡ್ಡ ಕಸ್ಟಮರ್ ಅಂತ ಹೇಳ್ತೀಯ, ಅದು ಹಣ ತುಂಬಾ ಬರುತ್ತೆ, ಮಿಸ್ ಮಾಡ್ಕೊಳ್ಬೇಡ, ಅವ್ರಿಗೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಆಮೇಲೆ ನನಗೆ ಸ್ವಲ್ಪ ಮಸಾಜ್ ಮಾಡಮ್ಮ, ನನಗೆ ತುಂಬ ಮೈಕೈ ಎಲ್ಲ ನೋವಾಗ್ತಾ ಇದೆ, ಹಾಗೆ ಸ್ವಲ್ಪ ಮಸಾಜ್ ಮಾಡ್ಕೊಂಡು ಹೋಗಿ ಬರೋಣ ಅಂತ ಬಂದೆ ಅಂತ ಹೇಳಿದಾಗ ಸರಿ ಅತ್ತೆ ಹಾಗೆ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಪೂಜಾ ಮನಸ್ಸಲ್ಲೇ ಹೇಳ್ಕೊಳ್ತಾಳೆ, ದೇವರೇ ರೋಹಿಣಿಗೆ ಈ ಕಷ್ಟದಿಂದೆಲ್ಲ ಹೊರಗಡೆ ಬರುವಂಥ ಶಕ್ತಿ ಕೊಡಪ್ಪ, ಆದಷ್ಟು ಬೇಗ ಅವಳನ್ನು ಈ ಪರಿಸ್ಥಿತಿಯಿಂದ ಹೊರಗಡೆ ತಗೊಂಡು ಬಾಪ್ಪ. ಒಂದು ಕಡೆ ಆ ಪಾಪಿ ದಿನೇಶ್, ಇನ್ನೊಂದು ಕಡೆ ಈ ಅತ್ತೆ, ಎಲ್ಲರ ಮಧ್ಯೆ ಸಿಲುಕಿ ಒದ್ದಾಡ್ತಾ ಇದ್ದಾಳೆ, ಹೇಗಾದ್ರೂ ಮಾಡಿ ಇವಳನ್ನ ಪಾರ್ ಮಾಡಪ್ಪ ದೇವ್ರೆ ಅಂತ ಪೂಜಾ ತನ್ನಷ್ಟಕ್ಕೆ ಹೇಳಿಕೊಳ್ತಾಳೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.